ಪಾಪ ಅವನು ಬಡ ಮನುಷ್ಯ ಸಾಹೇಬ್ ಒಂದು ಸಾವ್ ಅಳ್ಕತ್ತ ಇದರಲ್ಲಿ ಇಷ್ಟೆಲ್ಲ ಅರ್ಥ ಏ ಯಾಕೋ ತಮ್ಮ ಏನಾಯಿತು ಅಂದನಾ ಸಾಹೇಬ್ರೇ ಏನಿಲ್ಲ ನಾವು ಅತ್ಯಂತ ಬಡವದಿನಿ ಸುಮಾರು ಒಂದು ಎರಡು ನೂರ ಎಪ್ಪತ್ತು ಜನ ನರೇಗದಾಗ ನಾವು ಔಟ್ಸೋರ್ಸ್ ಮೇಲೆ ನಾವು ಕೆಲಸ ಮಾಡ್ಲಕ್ಕತ್ತಿದ್ದೆವು ನಮಗೆ ಆರು ತಿಂಗಳಿಂದ ಒಂದು ರೂಪಾಯಿನೂ ನಮಗೆ ಪಗಾರಿಲ್ಲ ನಾವು ಏನು ಮಾಡಿದ್ರಿ ಸಾಬ್ರೆ ಅವ್ರದ್ದು ಹಾಕೊಳ್ಳೋನು ನಾವಂಥೇಳಿ ನನಗೆ ಹೇಳಿದ ಮೇಲೆ ನಾನು ಭಾಳ ಕೆಟ್ಟ ಅನ್ನಿಸ್ತು ನಾ ತಕ್ಷಣ ಅವರಿಗೆ ನಾನು ಫೋನ್ ಮಾಡಿ ಸ್ವಲ್ಪ ಎಲ್ಲ ಸ್ನೇಹಿತರಿಗೆ ಹೇಳಪ್ಪ ಒಂದು ನಾವು ವಾಪಸ್ ಬರ್ತೀನಿ ಅಂಥೇಳಿ ನಾನು ವಾಪಸ್ ಬಂದೆ ಎಂಥ ನ್ಯಾಯ ರೀ ಇದು ಆರು ತಿಂಗಳಿಂದ ಇಂಥ ಜನರಿಗೆ ಪಗಾರಿಲ್ಲ ಅಂದರೆ ಹೆಂಗೆ ಆಮೇಲೆ ನಿನ್ನೆ ರಾ ನಿನ್ನೆ ಇಲ್ಲ ಇವತ್ತು ಬೆಳಗ್ಗೆ ಆರೂವರೆಗೆ ನಾನು ಯೂಶ್ವಲಿ ವಾಕ್ ಮಾಡ್ತಿರ್ತೀನಿ ಆರುವರೆ ಏಳು ಗಂಟೆ ಸುಮಾರು ನಮ್ಮ ಇಂಚಗಿರಿ ಕಡೆ ಜನ ಫೋನ್ ಮಾಡಿದ್ರು ಹಳ್ಳಿ ಜನ ಸಾಹೇಬ್ರೆ ನಮಗೆ ಕುಡಿಲಕ್ಕ ನಾಲ್ಕು ದಿವಸದಿಂದ ಹೊಟ್ಟೆ ನೀರಿಲ್ಲ ಅಂದರು ಆಯಿತು ಈಗ ಆರು ಗಂಟೆ ಆಗ್ಯದಪ್ಪ ನೀವು ಬೆಳಿಗ್ಗೆ ನೀ ಆರೂವರೆ ಏಳು ಅಲ್ಲ ಬಂದದ ಈಗ ಹೇಳಿದ್ರೆ ಯಾರೂ ಸಿಗೋದಿಲ್ಲ ನಾನು ಒಂಬತ್ತುವರೆ ಮೇಲೆ ನಾನು ವಿಚಾರ ಮಾಡಿ ನಾನು ಹೇಳ್ತೀನಿ ಅಂತ ಹೇಳಿದೆ ಒಂಬತ್ತುವರೆಗೆ ನಾನು ಕನ್ಸರ್ಡ್ ಅಧಿಕಾರಿಗಳಿಗೆ ಜಿಲ್ಲಾ ಅವ್ರಿಗೆ ಫೋನ್ ಮಾಡಿದ್ರೆ ಇಂಡಿ ತಾಲೂಕಿನವ್ರಿಗೆ ಸಾಹೇಬ್ರೆ ಅವ್ರಿಗೆ ಸುಮಾರು ನಾಲ್ಕು ತಿಂಗಳಿಂದ ಅವ್ರಿಗೆ ಪಗಾರಿಲ್ಲ ಆದರೆ ಅವರು ಆ ಒಟ್ಟರು ಪಗಾರ ಕೊಡುತ್ತಾನೆ ನಾವು ನೀರು ಬಿಡೋದಿಲ್ಲ ಅಂಥೇಳಿ ಪಣ ತಟ್ಕೊಂಡು ಅವ್ರು ಕೂತಾರ್ರಿ ಹ್ಯಾಂಗೆ ಮಾಡೋದು ಅಂಥೇಳಿ ಅವ ಹೇಳ್ದ ಇದು ಇದು ಏನು ಹುಡುಗಾಟಗೋ ಏನು ರೀ ಇದು ನಮಗೆ ಒಂದು ಅರ್ಥ ಆಗಲ್ಲ ಈ ರಾಜ್ಯದ ನಾಯಕರು ಈ ಕಾಂಗ್ರೆಸ್ ಸರ್ಕಾರ ಮಾಡತಕ್ಕಂಥ ಇಂಥ ಒಂದು ಕೃತಿಕೆ ಹೆಂಗೆ ಸಹಿಸ್ಕೊಳ್ಳೋದು ಜನ ಹೆಂಗೆ ಸಹಿಸಿಕೊಳ್ಳೋದು ನಾವು ಹೆಂಗೆ ಸಹಿಸ್ಕೊಳ್ಳಬೇಕು ಹಾಂ ಎಂಥದ್ದು ಹೇಳಿರಿ ನೋಡನು ಸುಮಾರು ನೋಡ್ರಿ ಅವ್ರ ಸರ್ಕಾರ ಇದ್ದಾಗೇನೆ ಆ ಇಂಡಿ ತಾಲೂಕಿನಾಗ ಕುಡಿಲಕ್ಕೆ ನೀರು ಬೇಕು ಅಂತ ಹೇಳಿ ಮನಮೋಹನ್ ಸಿಂಗ್ರಿಂದ ನಾವು ಬೇಡ್ಕೊಂಡು ಬಂದಿದ್ದಾಗ ಸುಮಾರು ಎಪ್ಪತ್ತಾರು ಹಳ್ಳಿಗೆ ಒಂದು ಕುಡಿಯ ನೀರು ಯೋಜನೆ ಸಲುವಾಗಿ ಒಂದು ನೂರ ಹತ್ತು ಕೋಟಿ ರೂಪಾಯಿ ಮಂಜೂರಾತಿ ಕೊಟ್ಟರು ಅದರಿಂದ ಇವತ್ತೆಲ್ಲ ಭಾಳ ಇಡೀ ಇಡೀ ತಾಲೂಕಿನಲ್ಲಿ ಒಂದು ಹಳ್ಳಿಗೂ ಪ್ರಾಬ್ಲಮ್ ಇಲ್ಲಿ ಇಲ್ಲಿ ತನಕ ನಡೆಸ್ಕೊಂಡು ಬಂದು ಈಗ ಅವು ಪಗಾರ ಕೊಟ್ಟಿಲ್ಲ ಅಂದರೆ ಅಂದರೆ ಅವ್ರು ಹೆಂಗೆ ಅವ್ರು ಹೆಂಗ್ರಿ ಇದು ರೀ ಅದು ನೋಡ್ರಿ ಅಂಥವ್ರು ನಿಕೇತನ ಕನ್ಸಲ್ಟೇಟಿವ್ ಅಂಥೇಳಿ ಅದು ಒಂದು ಕಂಪ್ನಿ ಭಟ್ ಅನ್ನತಕ್ಕಂಥವನು ಅವನು ಎಮ್ ಡಿ ಆ ಎಮ್ ಡಿ ಫೋನ್ ಮಾಡಿದ್ರೆ ಎಮ್ ಡಿ ಫೋನ್ ತೆಗಿಲಿಲ್ಲ ನಾನು ಫೋನ್ ಮಾಡಿದೆ ಎಲ್ಲೋ ನಂಬರ್ ಇಸ್ಕೊಂಡು ಫೋನ್ ತೆಗಿಲಿಲ್ಲ ಆದರೆ ಬೇರೆದವ್ರು ಕೇಳಿದ್ರೆ ಅವ್ರಿಗೆ ಪ ಅವ್ರಿಗೂ ಕೂಡ ಪಗಾರಿಲ್ಲ ಪಗಾರ ಕೊಟ್ಟಿಲ್ಲ ಪಗಾರ ಕೊಡುತ್ತಾರೆ ನಾವು ನೀರು ಬಿಡೋದಿಲ್ಲ ಅಂಥೇಳಿ ಅವರು ನಿರ್ಣಯ ಮಾಡ್ಯಾರ ಇದು ಯಾವ ಯಾವ ನ್ಯಾಯ ಇರಬೇಕು ಸಿದ್ದರಾಮಯ್ಯ ಅವರೇ ನಾವೊಂದು ಪ್ರಶ್ನೆ ಕೇಳ್ತೀನಿ ನಿನಗೆ ಯಾರ್ಯಾರು ಇವು ಎಲ್ಲ ಕೊಡೋದು ಕೇಳಕ್ಕೆ ಬಂದಿದ್ರೆಪ್ಪ ಬಡವರು ಹಾಂ ನಾವು ಉಪವಾಸ ಇಲ್ಲಕ್ಕೆ ಹತ್ತಿದ್ದೆವು ನಮಗೆ ನಮಗೆ ರೊಕ್ಕ ಕೊಡ್ರಿ ಅಥವಾ ನಮಗೆ ಗ್ಯಾರಂಟಿ ಕೊಡ್ರಿ ಅಂತ ಯಾರು ಕೇಳಕ್ಕೆ ಬಂದಿದ್ರೆ ನಿನಗೆ ಯಾರೂ ಕೇಳಕ್ಕೆ ಬರಲಿಲ್ಲ ಆದರೆ ನೀವು ಕಾಂಗ್ರೆಸ್ಸಿನ ಜನ ನಿಮ್ಮ ದುರು ಅಧಿಕಾರಕ್ಕೆ ಬರಬೇಕನ್ನೋ ಅಧಿಕಾರ ದಾಹಕ್ಕಾಗಿ ಈ ಒಂದು ನಿರ್ಣಯ ತಗೊಂಡು ನಾವು ಜನಗಳಿಗೆ ಏನು ಗ್ಯಾರಂಟಿ ಕೊಡ್ತೇವೆ ಅಂತ ಹೇಳಿ ಗ ಇತ್ತೊಂದು ರದ್ದಾಂತ ಅವ ರದ್ದಾಂತ ಮಾಡಿಟ್ಕೊಂಡಿರಿ ಇದೇನು ಬೇಕಾಗಿತ್ತಾ ಜನರಿಗೆ ಬೇಕಾಗಿತ್ತ ಇದು ನೋಡಿರಿ ಪಾಪ ಎರಡು ನೂರ ಎಪ್ಪತ್ತು ಜನ ಬಿಜಾಪುರ ಜಿಲ್ಲೆಯಲ್ಲಿ ಆಗು ಡೈಲಿ ಬೇಸ್ ಮೇಲೆ ಕೆಲಸ ಮಾಡ್ತಕ್ಕಂಥ ನರೇಗಾದಲ್ಲಿ ಕೆಲಸ ಮಾಡತಕ್ಕಂಥ ಹುಡುಗರು ನನ್ನ ಮುಂದೆ ಫೋನ್ ಮಾಡಿ ಹೇಳ್ತಾರೆ ಅವರು ಅದಕ್ಕೆ ಉತ್ತರ ಏನು ಹೇಳನ್ರಿ ನೀವು ಹೇಳ್ತೀರಾ ಸಿದ್ದರಾಮಣ್ಣ ಅವರೇ ಹೇಳಬೇಕು ಹೇಳ್ರಿ ಗಟ್ಟಿ ಗಟ್ಟಿ ಮನಸ್ಸಿನಿಂದ ಈ ಸರ್ಕಾರದಲ್ಲಿ ನಾವು ದುಡ್ಡಿಲ್ಲ ಇಲ್ಲ ನಾವು ವಿಡ್ರಾವೇರೆ ಮಾಡ್ತೇವೆ ಅಂತ ಹೇಳ್ರಿ ಆಗೋದಿಲ್ಲ ಅಂತ ಹೇಳಿರಿ ಅದನ್ನೇ ರೀ ಹೇಳ್ರಿ ಅದನ್ನೂ ಹೇಳಂಗಿಲ್ಲ ಇದು ಭಾಳ ಅತ್ಯಂತ ದುರಾದೃಷ್ಟ ಕರ್ನಾಟಕ ರಾಜ್ಯದ ಜನರ ದುರಾದೃಷ್ಟ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ ನಾವು ಕೂಡ ಸುಮಾರು ನಲವತ್ತೈದು ವರ್ಷ ನಾನು ಬೇಕಾದಷ್ಟು ಸರ್ಕಾರಗಳನ್ನು ನೋಡಿದ ಆದರೆ ಯಾವ ಸರ್ಕಾರದಲ್ಲಿ ಇಷ್ಟೊಂದು ಅಂತ ನಾವು ಎಂದು ಜನ್ಮದಾಗ ಸತ್ವವಾಗಿ ಹೇಳ್ತೀನಿ ನಾನಂತೂ ಯಾವತ್ತೂ ಕೇಳಿಲ್ಲ ಆಯಿತು ಸ್ವಲ್ಪ ಮಟ್ಟಿಗೆ ಒಂದು ತಿಂಗಳ ಒಂದು ಹದಿನೈದು ದಿನ ಎಲ್ಲೋ ಪಗಾರ ತಡಿಸಿದಾಗ ನಾವು ಅದನ್ನು ಗಮನದಲ್ಲಿಟ್ಕೊಂಡು ಅಧಿಕಾರಿಗಳಿಗೆ ಹೇಳಿದ್ರ ತಕ್ಷಣ ಅದನ್ನು ಅಟೆಂಡ್ ಮಾಡ್ತಿದ್ರು ಈಗ ಯಾರು ಅಟೆಂಡ್ ಮಾಡೋವ್ರಿ ಇದಕ್ಕೆ ಯಾರು ತಾಯಿನೂ ಇಲ್ಲ ತಂದಿ ಇಲ್ದಂಗೆ ಆಗ್ಯದಲ್ಲ ಎಂಥ ದುರದೃಷ್ಟ ನಾನು ನಿಜವಾಗಿ ಸಿದ್ದರಾಮಯ್ಯ ನಾನು ಈ ಸರ್ಕಾರಕ್ಕೆ ನಾನು ಯಾವ ರೀತಿ ಹೇಳಬೇಕು ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ ಇದೇ ರೀತಿ ನೀವು ಸರ್ಕಾರವನ್ನು ನೋಡಿರಿ ನಾವು ನೀವು ನೀವು ಹೇಳ್ದಲ್ಲ ನಾವು ಯಾರೋ ಜನರು ನಿಮ್ಗೆ ಕೇಳೋಕೆ ಬಂದಿದ್ದಿಲ್ಲ ಆದರೆ ಈ ದುರುದ್ದೇಶ ಇಟ್ಕೊಂಡು ಸರ್ಕಾರ ನಡೆಸಬೇಕು ಸರ್ಕಾರ ಬೇಕು ಅಂತಕ್ಕಂಥ ಒಂದು ಒಂದೇ ಒಂದು ಉದ್ದೇಶಕ್ಕಾಗಿ ಇಡೀ ಜನರ ದೇಶ ರಾಜ್ಯದ ಜನರ ಬಲುಪಶಿಯಾಗಿ ಮಾಡಿಲ್ಲ ಹೇಳಿ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ ನೋಡಿರಿ ಒಂದು ಅಭಿವೃದ್ಧಿ ಕೆಲಸ ಇಲ್ಲ ಒಂದು ರೋಡ್ಗಳು ಸರಿ ಇಲ್ಲ ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಸರಿ ಇಲ್ಲ ಈಗ ನರೇಗ ನೋಡಿರಿ ಅವನು ದೊಡ್ಡ ಮನುಷ್ಯ ನಮ್ಮ ತಮ್ಮ ಖರ್ಗೆ ತಮ್ಮ ನಮ್ಮ ಅವ ಆಟ ಚಂದ ಹೇಳ್ತಾನೆ ನಿಮ್ಮ ಆರ್ ಎಸ್ ಎಸ್ಸು ಆರ್ ಎಸ್ ಎಸ್ಸು ಸುಡುಗಾಡ ಮಣ್ಣ ಅಂತೇಳಿ ಅಲ್ಲೋ ಮಾರ ಇಲ್ಲಿ ನಿನ್ನ ಮನೆಯಾಗೇ ಇಲ್ಲಿ ಕತ್ತಿ ಬಿದ್ದ ಅದು ನೀನು ಆ ತಾಟ್ನಾಗ ಅದನ್ನು ಸುಧಾರಣೆ ಮಾಡ್ಲಾಕ ಹೋಗಲಾರದೇನೆ ನೀವು ಹೋಗಿ ಆ ಸಂಘ ಪರಿವಾರದ ಬಗ್ಗೆ ಮಾತಾಡ್ತೀಯಲ್ಲ ನಿನಗೇನು ನೈತಿಕತೆ ಇದೆಯಾ ಖರ್ಗೆ ಸಾಹೇಬ್ರೆ ದಯವಿಟ್ಟು ಇದು ನೀವು ಹೇಳಿರಿ ಇದು ನಿನ್ನ ಇಲಾಖೆ ನರೇಗ ನೀನು ನಡೆಸ್ತಕ್ಕಂಥ ಇದು ಅದು ಯಾರು ನೀವು ಏಜೆನ್ಸಿ ಯಾರಿಗೆ ಕೊಟ್ಟಿದೆಯಾ ನರೇಗಾದವು ನಿನಗೆ ಗುಲ್ಬರ್ಗದ ಒಬ್ಬ ಮನುಷ್ಯನಿಗೆ ಕೊಟ್ಟಿದ್ರಿ ಅದರ ಹೆಸರು ಮನೀಶ್ ಮ್ಯಾನ್ ಪವರ್ ಅಂತ ಮನೀಶ್ ಮ್ಯಾನ್ ಪವರ್ ಅಂತಕ್ಕಂಥದ್ದು ಒಂದು ಏಜೆನ್ಸಿಗೆ ಕೆಲಸ ಕೊಟ್ಟಿದ್ದಪ್ಪ ಗುಲ್ಬುರ್ಗಾದವನಿಗೆ ನೀರು ಹೇಳಬೇಕಿತ್ತು ಇದು ನಿನ್ನ ಮರ್ಯಾದೆ ಹೋಗೋದಿಲ್ವಾ ನಿನ್ನ ಜಿಲ್ಲಾ ಇದು ಬಿಜಾಪುರ ನಿಂದು ಗುಲ್ಬರ್ಗ ನಿಂದು ಬರೀ ನಾನು ಹೇಳ್ತಾ ಇರೋದು ಇದು ಬಿಜಾಪುರದ ಗುಲ್ಬರ್ಗನಲ್ಲೂ ಅದೇ ಒಂದು ಇದೆ ಇದನ್ನು ಇದು ನಿನ್ನ ಇದು ನಿಮ್ಮ ಎಲ್ಲರಿಗೂ ಕೂಡ ಇದು ಗೌರವ ತರ್ತಕ್ಕಂಥ ಕೆಲಸ ಅಲ್ಲ ಅಂಥೇಳಿ ನಾನು ಖಂಡನೆಯನ್ನು ಈ ಸಂದರ್ಭದಲ್ಲಿ ಮಾಡ್ತೀನಿ ಆದರೆ ನಾನು ಇವತ್ತೇನೆ ಮುಖ್ಯಮಂತ್ರಿಗಳಿಗೂ ಕೂಡ ಒಂದು ಪತ್ರ ಬರಿತೀನಿ ನಿನ್ನ ಸರ್ಕಾರದಲ್ಲಿ ಇಂಥ ಅವ್ಯವಹಾರಗಳು ಇಂಥ ದುಸ್ಥಿತಿ ನಡೆದದಪ್ಪ ಇಂಥ ಪರಿಸ್ಥಿತಿಯಲ್ಲಿ ನೀ ಏನು ಮಾಡ್ತೀನಿ ನೋಡು ನಿನಗೆ ಬಿಟ್ಟಿದ್ದು ಅಂಥೇಳಿ ಇವತ್ತೇ ಟುಡೇ ಇವತ್ತೇನೇ ಒಂದು ಪತ್ರವನ್ನು ಮುಖ್ಯಮಂತ್ರಿಗಳಿಗೆ ಬರೀತಕ್ಕಂಥ ನಾನು ಪ್ರಯಾಸ ಮಾಡ್ತೀನಿ ಅಂತಕ್ಕಂಥ ಮಾತು ಹೇಳಿ ನಾನು ಈ ಏನು ಏನು ಪಾಪ ಈ ಎರಡು ನೂರ ಐವತ್ತು ಜನ ನಮ್ಮ ಜಿಲ್ಲೆಯಲ್ಲಿ ಹುಡುಗರು ಅಳ್ತಾ ಇದ್ದಾರಲ್ಲ ಅವ್ರಿಗೊಂದು ಸ್ವಲ್ಪ ಮಾನಸಿಕವಾಗಿ ನಾನು ಸ್ಥೈರ್ಯ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅವ್ರು ಯಾರಾದರೂ ಕಳೆಗೆ ಹೊಂದೋದು ಬೇಡ ನಾನು ಪ್ರಯತ್ನ ಮಾಡ್ತೀನಿ ಸರ್ಕಾರದವ್ರಿಗೆ ಹೇಳ್ತೀನಿ ನಿಮ್ಮದೆಲ್ಲನೂ ಸೆಟ್ಲ್ ಮಾಡಿಕೊಡ್ಲಿಕ್ಕೆ ನಾನು ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತೀನಿ ಅಂಥೇಳಿ ನಾನು ಅವ್ರಿಗೂ ಕೂಡ ಒಂದು ಸ್ವಲ್ಪ ನೈತಿಕ ಬಲವನ್ನು ತುಂಬಲಿಕ್ಕೆ ನಾನು ಪ್ರಯಾಸ ಮಾಡ್ತೀನಿ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ ಹೇಳ್ತೀರಾ ನೀವು ಅವ್ರು ಅವ್ರು ಹೇಳಿ ಸಿದ್ದರಾಮಣ್ಣ ಅವರು ಹೇಳಿ ಕೇಂದ್ರ ಸರ್ಕಾರದ ಬಂದಿಲ್ಲತ್ತ ಬೇರೆ ಕಡೆ ಎಲ್ಲ ಕಡೆ ಕೊಡ್ತಾ ಇದ್ದಾರೆ ಕೆಲವೊಂದು ಕಡೆ ಮತ್ತು ಇಲ್ಲೇ ಇಲ್ಲೇ ಬಿಜಾಪುರ ಗುಲ್ಬರ್ಗದ ಯಾಕಿಲ್ಲಪ್ಪ ನನಗೆ ಗೊತ್ತಿಲ್ಲ ನಾನೇನು ನಾವೊಬ್ಬ ಲೋಕಸಭಾ ಬಿಜಾಪುರದ ಲೋಕಸಭಾ ಸದಸ್ಯನ ಅಷ್ಟೇ ಪಾಪ ನಾನು ಹೋಗಬಂದು ನನಗೆ ಎಷ್ಟು ಕೆಟ್ಟ ಅನ್ನಿಸ್ತೀರಿ ಒಬ್ಬ ಹುಡುಗ ಒಂದು ಒಳ್ಳೆಕ್ಕ ಏ ಯಾಕೋ ಏನಾಯ್ತೋ ತಮ್ಮ ಅಂತ ಕೇಳಿದಾಗ ನಮಗೆ ಆರು ತಿಂಗಳಿಂದ ಪಗಾರ ಇಲ್ಲ ರೀ ನಾನು ಅತ್ಯಂತ ಬಡವದೀನಿ ನಾವು ಹೆಂಗೆ ಜೀವನ ಮಾಡಬೇಕು ರೀ ಅಂದಾಗ ನನಗೆ ನನ್ನ ತುಂಬ ಭಾಳ ನೋವಾಯಿತು ಆ್ಯಕ್ಚುಲಿ ನಾನು ಹೋಗ್ತಾ ಇದ್ದೆ ವಾಪಸ್ ಕಾರ್ ಹೊಳಸ್ಕೊಂಡು ನಾನು ಜೋಶಿಗೆ ಹೇಳಿದೆ ಕರಿಯಪ್ಪ ನಾನು ಬರ್ತೀನಿ ಎರಡು ನಿಮಿಷ ಇದಕ್ಕೆ ಹೇಳೋಣ ಅಂತೇಳಿ ನಾ ಬಂದ್ರೆ ಹಾಂ ಮತ್ತೆ ಯಾಕೆ ಕೊಡ್ಬೇಕು ರೀ ಅದು ನೋಡಿರಿ ನೋಡಿರಿ ಅದು ನಾನು ಬ್ಲ್ಯಾಕ್ ಲಿಸ್ಟಿಗೆ ಹಾಕಿದ ಮನುಷ್ಯನಿಗೆ ಒಳ್ಳೆ ಅದೇ ಅದೇ ಏಜೆನ್ಸಿಗೆ ಮತ್ತೆ ಕೆಲಸ ಕೊಟ್ಟರೆ ಹೆಂಗೆ ಸರಿಯಾಗಿ ನಡೆಸ್ತಾನೆ ಹೇಳಿರಿ ನೋಡು ತಕ್ಷಣ ಪುನಃ ಅವನು ಬ್ಯಾ ಬ್ಲ್ಯಾಕ್ ಲಿಸ್ಟಿಗೆ ಅಷ್ಟೇ ಅಲ್ಲ ಅವನು ಜೇಲಿಗೆ ಕಳಿಸ್ಬೇಕು ಅಂತೇಳಿ ನನ್ನ ಒತ್ತಾಯ ಹಿಂದೆ ಒಂದು ಸಲ ಬ್ಲ್ಯಾಕ್ ಲಿಸ್ಟ್ನಲ್ಲಿ ಹಾಕಿದರೆ ಅವನಿಗೆ ನೀವು ಕೆಲಸ ಕೊಟ್ಟಿದ್ರೆ ಅವನಿಗೆ ನೀವು ಜೈಲಿಗೆ ಹಾಕಬೇಕು ಅಂಥೇಳಿ ನಾನು ಒತ್ತಾಯ ಮಾಡ್ತೀನಿ ಆಯ್ತಪ್ಪ ನೋಡ್ರಿ ರಾಯರೆಡ್ಡಿದು ನೋಡ್ರಿ ಅದನ್ನ ತೆಗಿಬಾರ್ದು ಅಂತ ಮಾಡಿದ್ದ ಇದು ರಾಯರೆಡ್ಡಿ ಹೇಳ್ತಕ್ಕಂಥದ್ದಲ್ಲ ಇದು ಹೇಳೋದು ರಾಯರೆಡ್ಡಿ ಅವರು ಯಾರಪ್ಪ ಅವರು ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಹೇಳ್ತಾನಂದ್ರೆ ಅದು ಏನು ಅವನೇ ನಾಲ್ಕು ರಾಯರೆಡ್ಡಿ ಅದು ಯಾರಪ್ಪ ಅಂದರೆ ಸಿದ್ದರಾಮಣ್ಣವರು ನನ್ನ ವೈಯಕ್ತಿಕ ಅಭಿಪ್ರಾಯ ಸಿದ್ದರಾಮಯ್ಯವರು ಅವನ ಮುಖಾಂತರ ಇದು ಬಹುಶಃ ಹೇಳಿಸಿರ್ಬೋದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ನೀವು ಇದೆಲ್ಲ ಮಾಡೋದಕ್ಕಿಂತ ಸಿದ್ದರಾಮಯ್ಯವರು ವಿಡ್ರಾ ಮಾಡಿಬಿಡ್ರಿ ನಿಮಗೆ ಕೊಡ್ಲಿಕ್ಕಾಗೋದಿಲ್ಲ ನಾನು ದುಡ್ಡ್ರೆ ಮಾಡಿ ಹೋಗ್ಬಿಟ್ರೆ ಮಾಡಿಬಿಟ್ರ ತುಂಬ ಮುಗಿದೋಗ್ಬಿಡ್ತದೆ ಆದರೆ ಜನರಿಗೆಲ್ಲ ಮೋಸ ಮಾಡಿಬಿಟ್ಟು ನೀವೆಲ್ಲ ಓಟ್ ತೊಗೊಂಡು ಈ ರೀತಿ ಎಲ್ಲ ಸಾಮಾನ್ಯ ಜನರಿಗೆ ಕೆಲಸ ಇಟ್ಟೆಲ್ಲ ತೊಂದರೆ ಮಾಡಿದ್ರೆ ಏನು ಅರ್ಥದ ಹೇಳ್ರು ನೋಡೋಣ ಅದು ಹೋ ಸಿದ್ದರಾಮಣ್ಣವ್ರದು ಇವ್ರದಲ್ಲ ರಾಯರೆಡ್ಡಿದಲ್ಲ ಇದು ಸಿದ್ದರಾಮಣ್ಣವರು ರಾಯರೆಡ್ಡಿ ಅವ್ರ ಮುಖಾಂತ್ರ ಅದು ಹಿಡಿಸಿರ್ತಕ್ಕಂಥ ಮಾತು ಅಂಥೇಳಿ ನಾನು ಹೇಳ್ತೀನಿ